ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆ ವತಿಯಿಂದ ಹುಬ್ಬಳ್ಳಿಯ ಸಿಬಿಟಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ವಾಯು ನಿಗಮದ ಕಚೇರಿಗಳಲ್ಲಿ ಕೆಲವು ದಿನಗಳ ಕೆಳಗೆ ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಕೂಡಿಸುವ ಸಲುವಾಗಿ ಕಚೇರಿಗಳಲ್ಲಿ ಪರಿಶೀಲನೆ ಮಾಡಲಾಯಿತು. ಅಲ್ಲಿ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಲ್ಲದಿರುವುದು ಕಂಡುಬಂದಿದ್ದು, ಈ ವಿಷಯದ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿ ಅಧಿಕಾರಿಗಳು ಕೂಡಲೇ ಸ್ಪಂದನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಿದರು. ಇದಕ್ಕೆ ತುಂಬ ಧನ್ಯವಾದಗಳ ಅರ್ಪಿಸುತ್ತಾ ಇದೇ ರೀತಿಯಾಗಿ ಉಳಿದ ಎಲ್ಲ ಕೆಎಸ್ಆರ್ಟಿಸಿ ಕಚೇರಿಗಳಲ್ಲಿ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಲು ಅವರಿಗೆ ತಿಳಿಸಲಾಯಿತು. ಸದರಿ ವಿಷಯದಂತೆ ಅಧಿಕಾರಿಗಳು ಸಮ್ಮತಿಯನ್ನು ವ್ಯಕ್ತಪಡಿಸಿ ಫೋಟೋವನ್ನು ಕೂಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಹರೀಶ್ ಎಂ ಗುಡ್ನಾಳ್, ಉಪಾಧ್ಯಕ್ಷರು ಸುನಿಲ್ ಕುರ್ಡೇಕರ್, ಸಂಘದ ಮುಖಂಡರು ಸತೀಶ್ ಮುಶ್ರಿಕೋಟಿ, ಮುಖಂಡರಾದ ಪ್ರಕಾಶ್ ಬಳ್ಳಾರಿ, ರಮೇಶ್ ಹಿರೇಮನಿ, ಹನುಮಂತ್ ಯರ್ಗುಟ್ಟಿ, ಹೇಮಂತ್ ತೆರೆದಾಳ್, ಸುರೇಶ್ ಸುರ್ಪುರ, ಮಂಜು ಚಲವಾದಿ, ಗಗನ್ ಸಿಗನಹಳ್ಳಿ, ಅಜ್ಮರ್ ಮುಲ್ಲಾ, ಮುಜಾಫುರ್ ಬಹದ್ದೂರ್, ಶಂಕರ್ ಕಟ್ಟಿಮನಿ, ಮಂಜು ಉಪ್ಪಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಬಾಬಾ ಸಾಹೇಬ್ರ ಫೋಟೋ, ಅಂಬೇಡ್ಕರ್ ಅವರ ಫೋಟೋ ಇರೋದಿರುವ ಕಾರಣ ಇವತ್ತು ಇಷ್ಟೂರು ನಾವು ಏನು ಸಂಘಟನೆ ಟೀಮ್ ಎಲ್ಲರೂ ಕೂಡಿ ಇವತ್ತು ಇಲ್ಲಿ ಬಂದು ಅಧಿಕಾರಿಗಳಿಗೆ ಹೇಳಿದ್ವಿ. ಏನಂತಂದ್ರೆ, ಸರ್ಕಾರ ಆದೇಶ ಮಾಡೈತಿ ಬಾಬಾ ಸಾಹೇಬ್ ಫೋಟೋ ಇಡ್ಬೇಕಂತಂದ, ನೀವು ಯಾಕೆ ಫೋಟೋ ಇಟ್ಟಿಲ್ಲ ಅಂತಂದು ನಾವು ಅಧಿಕಾರಿಗಳಿಗೆ ಇಲ್ಲಿ ಅವ್ರಿಗೆ ಹೇಳಿದ್ವಿ. ಅವ್ರೇನು ಮಾಡಿದ್ರು, ಈಗ ಬಾಬಾ ಸಾಹೇಬ್ ಫೋಟೋ ತೊಗೊಂಡ್ಬಂದು ಈಗ ಜಸ್ಟ್ ನಮ್ಮ ಎದುರಿಗೇನೆ ಫೋಟೋ ಕೂಡಿಸಿದ್ದಾರೆ. ನಾವು ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ.